ಆಧುನಿಕ ಬೆಳೆಯಿಂದ ನಮ್ಮ ವ್ಯಾವಹಾರಿಕ ಬೆಳೆ, ನಮ್ಮ ಊರಿನ ವ್ಯಾವಹಾರಿಕ ಬೆಳೆಯಲ್ಲಿ ಸಾಮಾನ್ಯವಾಗಿರುವಂಥದ್ದು ಅಡಿಕೆ, ಮೆಣಸು, ಕೊಕ್ಕೋ, ತೆಂಗು, ಮತ್ತೆ ಇತರ ಸಹ ಬೆಳೆಗಳು, ಬಾಳೆ ಅದೆಲ್ಲ ಇರ್ಬೋದು. ಬಟ್ ಮುಖ್ಯವಾದ ಈ ಬೆಳೆಗಳು, ಈ ಬೆಳೆಗಳಲ್ಲಿ ಯಾವಾಗ್ಲೂ ಏರುಪೇರು ಸಾಮಾನ್ಯ. ಅಡಿಕೆ ಆಗ್ಲಿ, ಕೊಕ್ಕೋ ಆಗ್ಲಿ, ತೆಂಗಿನಲ್ಲಾಗ್ಲಿ ಯಾವಾಗ್ಲೂ ಮಾರುಕಟ್ಟೆಯಲ್ಲಿ ಏರುಪೇರು ಸಾಮಾನ್ಯ. ಮೇಲೆ ಏರಿದಾಗ ಎಲ್ಲ ಕೃಷಿಕರಿಗೆ ಖುಷಿಯಾಗುವಂಥದ್ದು, ಬೆಲೆ ಬಿದ್ದಾಗ ಮತ್ತೆ ಎಲ್ಲರೂ ತಲೆಬಿಸಿ ಮಾಡಿಕೊಳ್ಳುವಂಥದ್ದು ಸಾಮಾನ್ಯವಾದ ವಿಷಯ. ಈಗ ಒಂದು ಒಂದು ಬೆಳೆಯ ಒಂದು ಕೃಷಿಕರೆಲ್ಲ ಇವಾಗ ಬಹಳ ಒಂದು ಖುಷಿಯಲ್ಲಿರುವ ಬೆಳೆ ಅಂದ್ರೆ ಕೊಕ್ಕೋ. ಸಾಧಾರಣ ಈ ವರ್ಷ ಆಫ್ರಿಕಾದಲ್ಲಿ ಒಂದು ಎರಡು ಎರಡು ದೇಶಗಳ ಒಂದು ಇಡೀ ಅವರ ಏನು ಉತ್ಪತ್ತಿ ಇದೆ ಅದಕ್ಕೆ ಪೆಟ್ಟು ಬಿದ್ದಿರೋದ್ರಿಂದ ಕೊಕ್ಕೋ ಬೆಳೆಗೆ ಪುತ್ ನಮ್ಮ ಊರಿನಲ್ಲಿ, ನಮ್ಮ ದೇಶದಲ್ಲಿ ಬಹಳ ಉತ್ತಮ ಬೆಲೆ ಇದೆ. ಅದರಿಂದಾಗಿ ಬಹಳ ಪ್ರೋತ್ಸಾಹ ಬರ್ತಾ ಇದೆ, ಬಹಳ ಆಸಕ್ತಿ ಕಾಣ್ತಾ ಇದೆ. ಯಾಕಂದ್ರೆ ನಾವು ನರ್ಸರಿ ಅವರು ಯಾವಾಗ್ಲೂ ನಾವು ಗಿಡಗಳನ್ನು ವೇಸ್ಟ್ ಮಾಡ್ತಾ ಇದ್ವಿ. ಯಾಕಂದ್ರೆ ಲಾಸ್ಟಿಗೆ ಕೊಕ್ಕೋ ಯಾರಿಗೂ ಬೇಡ, ಅದಕ್ಕೆ ರೇಟ್ ಇಲ್ಲ, ಅದಕ್ಕೆ ಯಾರು ಬೆಳೆ ಮಾಡ್ಲಿಕ್ಕೆ ರೆಡಿ ಇಲ್ಲ. ಆದ್ರೆ ಈ ವರ್ಷ ನಾವು ಎಷ್ಟು ಈಗಾಗ್ಲೇ ನಾವು ಪ್ರಾರಂಭದಲ್ಲಿ ನಾವು ಎಷ್ಟು ಗಿಡ ಮಾಡಿದ್ರು ಸಾಕಾಗ್ತಾ ಇಲ್ಲ. ಯಾಕೆಂದ್ರೆ ಬೆಲೆ ಒಳ್ಳೇದು ಬಂದು ಎಲ್ಲ ಕೃಷಿಕರಿಗೆ ಅದರಲ್ಲಿ ಆಸಕ್ತಿ ಬಂದಿದೆ. ನಮಗೇನಾಯ್ತಂದ್ರೆ ಇಂಥ ಆಸಕ್ತಿ ಬಂದ ಸಂದರ್ಭದಲ್ಲಿ ಕೃಷಿಕರನ್ನ ಹಿಡಿಯಲು, ಅದರ ಗಮನ ಕೊಡಲು, ಮತ್ತ ಇಂಥ ಬೆಳೆ ಬರೀ ರೇಟ್ ಇರುವಾಗ ಮಾತ್ರ ಅಲ್ಲ, ಎಲ್ಲ ಸಮಯದಲ್ಲಿ ಕೂಡ ಇದನ್ನ ಉಪಯೋಗಕರವಾಗಿ ಬೆಳೆಸಬಹುದು ಅನ್ನುವ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಸೂಕ್ತ ಸಮಯ ಅಂತ ನಿರ್ಧಾರ ಮಾಡಿ ನಮ್ಮ ಊರಿನವರೇ ಆದ ನವೀನ್ ಕೃಷ್ಣ ಶಾಸ್ತ್ರಿ ಅವರು, ಪುಣಚದವರು, ಇವರಿಗೂ ಕೂಡ ಈ ಕೊರೋನಾ ಅನ್ನೋದು ವರದಾನ ಆಯಿತು. ಎಷ್ಟೋ ಜನರಿಗೆ ಕೊರೋನಾ ವರದಾನ ಆಗಿದೆ. ಇಲ್ಲಿ ಒಂದು ಉದಾಹರಣೆ ಇದೆ, ಕೊರೋನಾ ಒಂದು ವರದಾನ ಆಯಿತು. ಯಾಕೆ ಬದಲಿ ಯೋಚನೆ ಮಾಡ್ಲಿಕ್ಕೆ, ಆಲ್ಟರ್ನೇಟಿವ್ ಆಗಿ ಥಿಂಕ್ ಮಾಡ್ಲಿಕ್ಕೆ. ಅವರ ಆ ಒಂದು ಕೊರೋನಾ ಸಮಯದಲ್ಲಿ ಮಾರುಕಟ್ಟೆಯಲ್ಲಿ ತೊಂದರೆ ಬಂದಿರೋದ್ರಿಂದ ಕೊಕ್ಕೋ ಬೆಳೆಯಲ್ಲಿ ಮೌಲ್ಯವರ್ಧನೆ ಪ್ರಾರಂಭ ಮಾಡಿದ್ರು. ಕೊಕ್ಕೋ ಬೆಳೆಯಲ್ಲಿ ಮೌಲ್ಯವರ್ಧನೆ ಪ್ರಾರಂಭ ಮಾಡಿ ವಿವಿಧ ರೀತಿಯ ಉತ್ಪನ್ನಗಳನ್ನು ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಅವರು ಅದನ್ನ ಪ್ರಚಾರ ಕೂಡ ಮಾಡ್ತಾ ಇದ್ದಾರೆ, ಮಾರ್ತಾ ಇದ್ದಾರೆ. ಈಗ ನಾವು ಅವರ ಹತ್ರನೇ ಈ ಕೊಕ್ಕೋ ಬೆಳೆ ಸಾಧಾರಣ ಐವತ್ತು ವರ್ಷದಿಂದ ಅವರ ತಂದೆಯವರ ಕಾಲದಿಂದ ಕೊಕ್ಕೋ ಕೃಷಿ ಇತ್ತಂತೆ. ನೂರರಿಂದ ಹೆಚ್ಚು ಗಿಡಗಳು ಐವತ್ತು ವರ್ಷ ಈಗ ಆಗಿದೆ ಅಂತೆ. ಆ ಒಂದು ಕೊಕ್ಕೋ ಮರ ಅನ್ನುವಂಥದ್ದು ಸಾಧಾರಣ ನೂರು ವರ್ಷ ಬದುಕ್ತದೆ ಅಂತೆ. ಅದರ ಜೊತೆಗೆ ಈ ಕೊಕ್ಕೋ ಕೃಷಿಯ ಬಗ್ಗೆ ಮತ್ತೆ ಅದರಲ್ಲಿ ಮಾಡಬಹುದಾದಂತಹ ಉತ್ಪನ್ನಗಳ ಬಗ್ಗೆ, ಮೌಲ್ಯವರ್ಧನೆ ಬಗ್ಗೆ ಅವರ ಬಾಯಿಂದಲೇ ಕೇಳುವ ಶ್ರೀ ನವೀನ್ ಕೃಷ್ಣ ಶಾಸ್ತ್ರಿ ಅವರು, ಪುಣಚ.
ತುಂಬ ಅನುಭವ ಇರುವವಲ್ಲ, ಆದರೂ ನನ್ನ ಸಣ್ಣ ಅನುಭವವನ್ನು ಕೊಕ್ಕೋದ ಬಗ್ಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಕೊಕ್ಕೋ ಕೃಷಿ ಅಂದರೆ ಈಗ ಐವತ್ತು ವರ್ಷ ಅಂತ ಹೇಳಿದರು. ನನ್ನ ತಂದೆಯವರು ಸ್ಟಾರ್ಟ್ ಮಾಡಿದ್ದು. ಆ ಟೈಮಲ್ಲಿ ಕ್ಯಾಡ್ಬರಿಯವರು ಕಾಣ್ತದೆ ಪ್ರಥಮವಾಗಿ ನಮಗೆ ಭಾರತಕ್ಕೆ ಅದನ್ನು ಇಂಟ್ರಡ್ಯೂಸ್ ಮಾಡಿದ್ದು. ಈಗ ವಿಶ್ವಪ್ರಸಾದ್ ಸರ್ ಹೇಳಿದರು, ಅವರು ಸಹ ಅಷ್ಟೇ ಸಮಯದಿಂದ ಸಾಧಾರಣ ಬೆಳೀತಾ ಇದ್ದಾರೆ.
ಈಗ ಕೊಕ್ಕೋಕ್ಕೆ ರೇಟ್ ಬಂದಿದೆ, ಮತ್ತು ತುಂಬ ಸಮಯದಿಂದ ಕೊಕ್ಕೋ ಈಗ ಬೇಡ ಅಂತ ಆಗುವ ಸ್ಥಿತಿಗೆ ತಲುಪಿತ್ತು. ಈಗ ಅದರ ಮಧ್ಯದಲ್ಲಿ ಏನಾಯಿತು ಅಂತ ಹೇಳಿದರೆ, ಈಗ ಕೊರೋನಾ ಟೈಮಲ್ಲಿ ಈ ಹಸಿ ಬೀಜವನ್ನು ಕಂಪನಿಗಳು ತಗೊಳ್ಳೋದನ್ನು ನಿಲ್ಲಿಸಿದರು. ಆ ಟೈಮಲ್ಲಿ ನಾವೇನು ಮಾಡಿದ್ರು ಮಾಡಿದೆವು ಅಂತ ಹೇಳಿದರೆ, ಅನಿವಾರ್ಯವಾಗಿ ಕೊಕ್ಕೋವನ್ನು ಪ್ರೊಸೆಸಿಂಗ್ ಕಲ್ತೆವು. ಈಗ ಕ್ಯಾಂಪ್ಕೋ ಸಂಸ್ಥೆಯವರು ಅಥವಾ ಕ್ಯಾಡ್ಬರಿಯವರು ಅದನ್ನು ಹೇಗೆ ಮಾಡಿಕೊಡ್ಬೋದು ಅಂತ ಹೇಳಿಕೊಟ್ರು. ನಾವು ಅದೇ ಥರ ಅದನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಅದು ಹುಳಿ ಬರಿಸುವಿಕೆ, ಒಣಗಿಸುವಿಕೆ, ಅದು ಎಲ್ಲ ಸೇರಿ ಒಂದು ಹದಿನಾಲ್ಕು ದಿವಸದ ಕೆಲಸ ಉಂಟು ಅದಕ್ಕೆ. ಹಾಗೆ ಒಣಗಿದ ಬೀಜವನ್ನು ಯಾವಾಗ ನಮಗೆ ಸಿಕ್ಕಿತ್ತು, ಅಷ್ಟಾಗುವಾಗ ನಮಗೆ ಅನಿಸಿತ್ತು ಇದನ್ನು ನಾವೇ ಯಾಕೆ ಯೂಸ್ ಮಾಡಿಕೊಳ್ಬಾರ್ದು ಅಂತ. ಈಗ ನಾವು ಎಷ್ಟೋ ವರ್ಷದಿಂದ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಚಾಕ್ಲೇಟ್ ಅಂತ ಹೇಳೋದು ತುಂಬ ಇಷ್ಟವಾದಂತಹ ಒಂದು ವಸ್ತು ಅಥವಾ ತಿಂಡಿ. ಅದನ್ನು ಹೇಗೆ ಮಾಡ್ತಾರೆ, ಯಾವುದರಿಂದ ಮಾಡ್ತಾರೆ ಅಂತ ಹೇಳೋದ್ರ ಬಗ್ಗೆ ಹೆಚ್ಚು ಯಾರಿಗೂ ಗೊತ್ತಿರಲಿಲ್ಲ. ಈ ಕೊರೋನಾ ಟೈಮಲ್ಲಿ ಫ್ರೀ ಇರುವಾಗ ಈ ಒಣಗಿಸಿದ್ದು ಸಿಕ್ಕಿ ಆಗುವಾಗ ನಮಗೆ ಅನಿಸಿತ್ತು, ಇದನ್ನು ಯಾಕೆ ನಾವು ಟ್ರೈ ಮಾಡಬಾರ್ದು, ಇದರಿಂದ ಯಾಕೆ ನಾವೇ ಗೃಹ ಉತ್ಪನ್ನಗಳನ್ನು ತಯಾರು ಮಾಡಬಾರ್ದು ಅಂತ ಆಲೋಚನೆ ಮಾಡ್ತಾ ಇರಬೇಕಾದ್ರೆ ಪ್ರಥಮವಾಗಿ ನಾವು ಮಾಡಿದ್ದು ಮಿಲ್ಕ್ ಶೇಕ್. ಈ ಕೊಕ್ಕೋ ಬೀಜದ ಮಿಲ್ಕ್ ಶೇಕ್ ಉಂಟಲ್ಲ, ನಿಮಗೆ ಬಹಳ ಒಂದು ಎನರ್ಜಿ ನೀಡುವಂತಹ ಡ್ರಿಂಕ್. ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಕೊಕ್ಕೋ ಮಿಲ್ಕ್ ಶೇಕ್ ಮಾಡುವಂಥದ್ದು ಕೊಕ್ಕೋದ ಪೌಡರಿಂದ. ಆದರೆ ಈ ಕೊಕ್ಕೋ ಪೌಡರ್ ಅಂತ ಹೇಳುವಂಥದ್ದು ಅದನ್ನು ತಯಾರು ಮಾಡುವಾಗ ಕೊಕ್ಕೋ ಬೀಜದಲ್ಲಿರುವ ಐವತ್ತೈದು ಪರ್ಸೆಂಟ್ವರೆಗೆ ಅದರಲ್ಲಿ ಎಣ್ಣೆಯ ಅಂಶ ಇರ್ತದೆ. ಈಗ ಕೊಬ್ಬರಿಯಲ್ಲಿ ಹೇಗೆ ಅರವತ್ತೆರಡು ಪರ್ಸೆಂಟ್ ಎಣ್ಣೆ ಇರ್ತದೆ, ಅದೇ ಥರ ಕೊಕ್ಕೋ ಬೀಜದಲ್ಲಿ ಐವತ್ತ ಐದರಿಂದ ಐವತ್ತೆಂಟು ಪರ್ಸೆಂಟ್ವರೆಗೆ ಎಣ್ಣೆ ಅಂಶ ಇರ್ತದೆ. ಅದನ್ನು ಸುರುವಿಗೆ ತೆಗೆದು ಮತ್ತೆ ಕೊಕ್ಕೋ ಪೌಡ್ರ್ ಮಾಡ್ತಾರೆ. ಈಗ ಮಾರುಕಟ್ಟೆಯಲ್ಲಿ ಸಿಕ್ಕುವಂಥ ಕೊಕ್ಕೋ ಪೌಡರ್ಗಳೆಲ್ಲ ಎಣ್ಣೆ ತೆಗೆದಂತಹ ಕೊಕ್ಕೋ ಪೌಡರ್ಗಳು. ಈಗ ನಾವು ಈ ಮಿಲ್ಕ್ ಶೇಕ್ ಮಾಡುವಾಗ ಈ ನೇರ ಕೊಕ್ಕೋ ಬೀಜದಿಂದಲೇ ಮಾಡಿತ್ತು ಅಂತಾದರೆ ಈ ಎಣ್ಣೆ ಅಂಶ ಅದರಲ್ಲೇ ಇರ್ತದೆ, ಅದರ ಪೂರ್ತಿ ಪೌಷ್ಟಿಕಾಂಶ ನಮಗೆ ಸಿಗ್ತದೆ. ಈ ಕೊಕ್ಕೋಕ್ಕೆ ಸೂಪರ್ ಫುಡ್ ಅಂತ ಹೇಳುವ ಮಾನ್ಯತೆ ಇದೆ. ಆ ಸೂಪರ್ ಫುಡ್ಡಿನ ಕಂಪ್ಲೀಟ್ ಲಾಭ ನಮಗೆ ಸಿಗಬೇಕು ಅಂತಾದರೆ ನಾವು ಈ ಥರ ಯೂಸ್ ಮಾಡಿದರೆ ನಮಗೆ ಕಂಪ್ಲೀಟ್ ಲಾಭ ಸಿಗ್ತದೆ ಅದರದ್ದು. ಇಲ್ಲ ಅಂತಂದರೆ ನಾವು ಅರ್ಧ ಪೋಷಕಾಂಶ ಇರೋದನ್ನು ಬಳಸಿದ ಹಾಗೆ ಆಗ್ತದೆ.
ಹಾಗೆ ಪ್ರಥಮವಾಗಿ ನಾವು ಮಿಲ್ಕ್ ಶೇಕ್ ಮಾಡಿ ನೋಡಿದೆವು, ಅದು ಉತ್ತಮ ರಿಸಲ್ಟ್ ಕೊಟ್ಟಿತ್ತು. ಸೊ ನಮಗೆ ಅನಿಸಿತು, ಈಗ ನಾವು ಮಾತ್ರ ಯಾಕೆ ಇದರ ಲಾಭ ಪಡಿಬೇಕು, ತುಂಬ ಜನರಿಗೆ ಇದರ ವಿಷಯ ಗೊತ್ತಿಲ್ಲ. ಸೊ ಹಾಗೆ ಅದರ ಬಗ್ಗೆ ಮಾಹಿತಿ ಬೇರೆಯವರಿಗೂ ಕೊಡುವ ಅಂತ ಹೇಳಿ ನನ್ನ ಮಕ್ಕಳು ಕೊರೋನಾ ಟೈಮಲ್ಲಿ ಫ್ರೀ ಇರುವಾಗ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದರು, ಸುಮ್ಮನೆ ಹೀಗೆ ಟೈಮ್ ಪಾಸಿಗೆ. ಅದರಲ್ಲಿ ಪ್ರಥಮವಾಗಿ ಅದನ್ನು ಜನರಿಗೆ ತಿಳಿಸಿದೆವು. ಅಷ್ಟೇ ಜನರ ರೆಸ್ಪಾನ್ಸ್ ಸಹ ತುಂಬ ಚೆನ್ನಾಗಿ ಬಂತು. ಸೊ ಅದರಿಂದ ನಾವು ನೆಕ್ಸ್ಟ್ ಏನೆಲ್ಲ ಮಾಡ್ಬೋದು ಅಂತ ಮನೆಯಲ್ಲೇ ಕೂತು ಮಾಡಬೇಕಾದ್ರೆ ಕೊಕ್ಕೋ ಹೋಳಿಗೆ ಮಾಡಿದೆವು, ಕೊಕ್ಕೋದ್ದು ಬರ್ಫಿ ಮಾಡಿದೆವು. ಹಾಗೆ ಈಗ ಕೊಕ್ಕೋ ಪೌಡ್ರಿಂದ ಯಾವುದೆಲ್ಲ ಮಾಡಲಿಕ್ಕೆ ಆಗ್ತದೆ ಅದನ್ನೆಲ್ಲ ಇದರಿಂದ ನೇರ ಮಾಡಲಿಕ್ಕೆ ಶುರು ಮಾಡಿದೆವು. ಈಗ ಡಾರ್ಕ್ ಚಾಕ್ಲೇಟ್ ನಿಜವಾಗಿ ಆರೋಗ್ಯಕ್ಕೆ ಉತ್ತಮವಾದ ಡಾರ್ಕ್ ಚಾಕ್ಲೇಟ್ ಕೊಕ್ಕೋ ಬೀಜದಿಂದ, ನಾವೇ ಬೆಳೆದ ಕೊಕ್ಕೋ ಬೀಜದಿಂದ ಆರಾಮದಲ್ಲಿ ಮನೆಯಲ್ಲಿ ಮಾಡಿಕೊಳ್ಬೋದು. ಅದು ದೊಡ್ಡ ಬ್ರಹ್ಮವಿದ್ಯೆ ಏನಲ್ಲ. ತುಂಬ ಈಗ ಅದರಷ್ಟು ಸ್ಮೂತ್ನೆಸ್ ಬರದಿದ್ದರೂ ಸಹ ನಮ್ಮ ಯೂಸಿಗೆ ಮಾಡುವಷ್ಟು ಮಿಕ್ಸಿಯಲ್ಲಿಯೇ ಮಾಡಿಕೊಳ್ಬೋದು. ಹಾಗೆ ಈ ಕೊಕ್ಕೋ ಈಗ ರೇಟ್ ಉಂಟು, ರೇಟ್ ಇಲ್ಲ ಅಂತಾಗುವಾಗಲೂ ಸಹ ನಮಗೆ ಇಂಥ ಉತ್ಪನ್ನಗಳನ್ನು ಮಾಡಿ ಅಥವಾ ಅದನ್ನು ಜನಪ್ರಿಯಗೊಳಿಸಿ ಕೊಕ್ಕೋದ ರೇಟ್ ಉಳ್ಕೊಳ್ಳುವ ಹಾಗೆ ಮಾಡ್ಬೋದು ಅಂತ ನಮ್ಮ ಒಂದು ಆಲೋಚನೆ. ಹಾಗಾಗಿ ರೈತರು ಮುಖ್ಯವಾಗಿ ಈಗ ಯಾವುದೇ ಬೆಳೆಗೆ ರೇಟ್ ಬಂತು ಅಂತ ಆಗುವಾಗ ಎಲ್ಲರೂ ಹಾಕುವಂಥದ್ದು, ರೇಟ್ ಇಲ್ಲ ಅಂತ ಆಗುವಾಗ ಅದನ್ನು ಕಡಿಯುವುದು. ಹಾಗೆ ಮಾಡುವ ಬದಲು ಹೀಗೆ ನಾವು ಅದರ ಮೌಲ್ಯವರ್ಧನೆ ಮಾಡಿ ಅದಕ್ಕೊಂದು ಮಾರ್ಕೆಟ್ ತಂದರೆ ಅದು ಉತ್ತಮ ಅಂತ ನನ್ನ ಅನಿಸಿಕೆ. ಈಗ ವಿಶ್ವಪ್ರಸಾದ್ ಅವರು ಹೇಳಿದ ಹಾಗೆ ರಂಬುಟಾನಿಗೆ ಇಲ್ಲಿ ಪುತ್ತೂರು ಕೇಂದ್ರ ಆಗಬೇಕು ಅಂತ ಹೇಳಿದ ಹಾಗೆ ನಮ್ಮ ಕೊಕ್ಕೋ ಎಲ್ಲರೂ ಕ್ವಾಲಿಟಿ ಕೊಕ್ಕೋವನ್ನು ಬೆಳೆದು ಅದರ ಸಂಸ್ಕರಣೆ ಮಾಡಿ, ಮೇಯ್ನಾಗಿ ಒಣ ಬೀಜ ಮಾಡಿ, ಅದರ ಒಣ ಬೀಜ ಮಾಡೋದ್ರಲ್ಲಿ ತುಂಬ ಕ್ವಾಲಿಟಿ ವ್ಯತ್ಯಾಸ ಬರ್ತದೆ. ಈ ಸರಿಯಾದ ಸಂಸ್ಕರಣೆ ಮಾಡಿ ಕೊಕ್ಕೋ ಬೀಜ ಒಣಗಿಸಿದರೆ ಎಲ್ಲಿಂದ ಫಾರಿನ್ನಿಂದ ಹಿಡಿದು ದೂರ ದೂರದ ಈ ಚಾಕ್ಲೇಟ್ ಕಂಪನಿಗಳು ನಮ್ಮನ್ನು ಹುಡುಕಿಕೊಂಡು ಬರ್ತಾರೆ. ಅಂದರೆ ನಾವು ಒಟ್ರಾಸಿಯಾಗಿ ಅದನ್ನು ಏನು ಒಂದು ಸಂಸ್ಕರಣೆ ಮಾಡೋದಕ್ಕೂ ಸೈಂಟಿಫಿಕ್ ಆಗಿ ಸಂಸ್ಕರಣೆ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಬರ್ತದೆ ಟೇಸ್ಟಲ್ಲಿ ಮತ್ತು ಕ್ವಾಲಿಟಿಯಲ್ಲಿ. ಹಾಗೆ ಒಂದು ನಾವು ಸ್ವಂತ ಅಲ್ಲ ಇದ್ರೂ ಸಹ ಒಂದು ನಾಲ್ಕು ಜನರ ಗುಂಪು ಮಾಡಿ ಅದನ್ನು ಸಂಸ್ಕರಣೆ ಮಾಡಿದರೆ, ಒಳ್ಳೆಯ ಕ್ವಾಲಿಟಿಯ ಬೀಜ ನಾವು ತಯಾರು ಮಾಡಿದರೆ, ಅದೇ ಕ್ವಾಂಟಿಟಿ ಬೇಕು, ಅಷ್ಟಾಗುವಾಗ ಬೇರೆ ಬೇರೆ ಚಾಕ್ಲೇಟ್ ಕಂಪನಿಗಳು ನಮ್ಮನ್ನು ಹುಡುಕಿಕೊಂಡು ಬರ್ತಾರೆ.
ಈಗ ನಮ್ಮದೇ ಉದಾಹರಣೆ, ನಮ್ಮದು ದೊಡ್ಡ ಇದಲ್ಲದಿದ್ದರೂ ಸಹ ಸಾಧಾರಣ ಒಂದು ಟನ್ ವರ್ಷಕ್ಕೆ ಒಣ ಬೀಜ ಸಿಕ್ಕಿದ್ರು ಸಹ ಈಗ ಎರಡು ಮೂರು ಕಂಪನಿಗಳು, ಒಂದು ಸೂರತಿಂದ ಬಂದಿದ್ದಾರೆ, ಡಿಲ್ಲಿಯಿಂದ ಬಂದಿದ್ದಾರೆ, ಡಾರ್ಕಿನ್ಸ್ ಅಂತ ಹೇಳುವ ಕಂಪನಿಯವರು ಬಂದಿದ್ದಾರೆ, ಮತ್ತು ಈಗಂತೂ ತುಂಬ ಕಂಪನಿಯವರು ಕೇಳ್ತಾ ಬರ್ತಾ ಇದ್ದಾರೆ. ಹಾಗೆ ಅವರು ಹುಡುಕಿಕೊಂಡು ಬರ್ತಾರೆ. ಸೊ ಕೊಕ್ಕೋ ಕೃಷಿಕರು ಮೇಯ್ನ್ ಮಾಡಬೇಕಾದ್ದು ಅದನ್ನು ಸರಿಯಾದ ಕೊಯ್ಲು ಮಾಡಿ ಸಂಸ್ಕರಣೆ ಮಾಡಿ ಒಣಗಿಸಿ ಇಟ್ಟುಕೊಳ್ಬೇಕು ಬೀಜವನ್ನು. ಅದು ಪ್ರಥಮವಾದ ಮೌಲ್ಯವರ್ಧನೆ. ಅಟ್ಲೀಸ್ಟ್ ಅಷ್ಟಾದರೂ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಕೃಷಿಕರು. ಈ ಅದರಲ್ಲಿ ತುಂಬ ಲಾಭ ನಮಗೆ ಏನು ಅಂತ ಹೇಳಿದರೆ, ಒಂದು ಹಸಿ ಬೀಜವನ್ನು ಹೊಡೆದ ಕೂಡಲೇ ತಕೊಂಡೋಗಿ ಕೊಡಬೇಕು ಮಾರುಕಟ್ಟೆಗೆ, ವಾರಕ್ಕೆ ಎರಡು ಸಲ ಹೋಗಬೇಕು ಅಂತಿಲ್ಲ. ಇದು ಒಣಗಿಸಿ ಇಟ್ಟುಕೊಂಡಲ್ಲಿ ನಮಗೆ ಅದಕ್ಕೆ ರೇಟ್ ಬಂದಾಗ ಅಥವಾ ನಮಗೆ ಬೇಕಾದಾಗ ತಕೊಂಡೋಗಿ ಮಾರ್ಬೋದು. ಅದೊಂದು ಮೇಯ್ನ್ ಅಡ್ವಾಂಟೇಜ್. ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಒಣಗಿಸಲಿಕ್ಕೆ. ಆದರೂ ನಾನು ಹೇಳಿದಾಗೆ ಸ್ವಸಹಾಯ ಗುಂಪುಗಳು ಅಥವಾ ಒಂದು ಹತ್ತು ಜನ ಸೇರಿ ಒಂದು ಸರಿಯಾದ ಡ್ರೈಯರ್ನ ವ್ಯವಸ್ಥೆ ಮಾಡಿ ಒಣಗಿಸಿತು ಅಂತ ಹೇಳಿದರೆ ತುಂಬ ಉತ್ತಮ. ಅದರಲ್ಲಿಯೂ ಹಾಗೆ ಈಗ ಬೇರೆ ಬೇರೆ ಪ್ರದೇಶದ ಕೊಕ್ಕೋ ಹಣ್ಣುಗಳಿಗೆ ಬೇರೆ ಬೇರೆ ಸ್ವಾದ ಉಂಟು. ಈ ಚಾಕ್ಲೇಟ್ ಕಂಪನಿಯವರು ಏನು ಮಾಡ್ತಾರೆ ಅಂತ ಹೇಳಿದರೆ ಬೇರೆ ಬೇರೆ ಜಾಗದ ಬ್ರ್ಯಾಂಡಲ್ಲಿ ಅದನ್ನು ಅವರು ಸೇಲ್ ಮಾಡ್ತಾರೆ. ಸೊ ಈಗ ಪುತ್ತೂರಿನ ಕೊಕ್ಕೋ ಅಂತ ಹೇಳಿಯೇ ಒಂದು ಬ್ರ್ಯಾಂಡ್ ಮಾಡ್ತಾರೆ, ಅಥವಾ ಕೇರಳದ ಕೊಕ್ಕೋ ಅಂತ ಬ್ರ್ಯಾಂಡ್ ಮಾಡ್ತಾರೆ. ಹಾಗೆ ಕೃಷಿಕರು ಒಗ್ಗಟ್ಟಾಗಿ ನಮ್ಮದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು. ಅಂದರೆ ನಮ್ಮ ಇಲ್ಲಿಯ ಕೊಕ್ಕೋ ಸಹ ವರ್ಲ್ಡ್ ಇದು ಯಾವುದು ಅದರ ಮಾಪನ ಇದೆ ಅಲ್ಲ, ಸ್ಟ್ಯಾಂಡರ್ಡಿಗೆ ತಕ್ಕ ಹಾಗೆ ಉಂಟು. ಈಗ ಮೊದಲು ಒಂದು ಎಲ್ಲರೂ ಹೇಳ್ತಾ ಇದ್ದದ್ದು ಅಂತೇಳಿ ಇಂಡಿಯಾದ ಕೊಕ್ಕೋ ಕ್ವಾಲಿಟಿ ಇಲ್ಲ ಅಂತ, ಈಗ ಫಾರಿನಿಂದ ಬರೋದು ಜಾಸ್ತಿ ರೇಟ್, ಅದು ಕ್ವಾಲಿಟಿ ಉಂಟು ಅಂತ. ಆದರೆ ಈಗ ನಾವು ಕಂಡುಕೊಂಡದ್ದು ಅಂತ ಹೇಳಿದರೆ ನಾವು ಸಹ ಅದೇ ಕ್ವಾಲಿಟಿಯ ಬೀಜ ತಯಾರು ಮಾಡ್ಬೋದು. ಅದು ಪ್ರೊಸೆಸಿಂಗಲ್ಲಿರುವಂಥದ್ದು, ಅಂದರೆ ಸಂಸ್ಕರಣೆ ಮಾಡೋದು. ಈಗ ಅದನ್ನು ಹುಳಿ ಬರಿಸುವಿಕೆ ಅಥವಾ ಒಣಗಿಸುವ ಸ್ಟೇಜ್ಗಳಲ್ಲಿ ಅದರ ಸರಿಯಾದ ಟೈಮಿಗೆ ಸರಿಯಾದ ಕೆಲಸ ಮಾಡಿತ್ತು ಅಂತಂದರೆ ವರ್ಲ್ಡ್ ಕ್ಲಾಸ್ ಸ್ಟ್ಯಾಂಡರ್ಡ್ನ ಕೊಕ್ಕೋ ನಾವು ಸಹ ಬೆಳಿಬೋದು. ಹಾಗೆ ಕೊಕ್ಕೋ ಈಗ ಈಗ ರೇಟ್ ಇದ್ದು ಇನ್ನು ರೇಟ್ ಇಲ್ಲ ಅಂತಾದರೂ ಸಹ ನಮಗೊಂದು ಧೈರ್ಯ ಅಂತ ಹೇಳಿದರೆ ಅದನ್ನು ಸಸ್ಟೈನ್ ಮಾಡಿಕೊಳ್ಬೋದು ನಾವು. ಹಾಗೆ ಕೊಕ್ಕೋದ ಬಗ್ಗೆ ಬೇರೆ ಏನಾದ್ರು ನಿಮಗೆ ಸಂಶಯ ಇದ್ದರೆ ಕೇಳಿ.
ಈ ಸಂದರ್ಭದಲ್ಲಿ ನಮ್ಮ ಜೊತೆ ನಮ್ಮ ಮಾಜಿ ಶಾಸಕರಾದ ಶ್ರೀ ಸಂಜೀವ್ ಮಠಂದೂರ್ ಸರ್ ನಮ್ಮ ಜೊತೆ ಇದ್ದಾರೆ. ನಿಮ್ಮನ್ನ ಗೌರವಿಸಿ ಗುರುತಿಸಿ ಗೌರವಿಸ್ತಾ ಇದ್ದೀವಿ. Thank you.
ಯಾರಾದರೂ ಏನಾದರೂ ಕೊಕ್ಕೋ ಕೃಷಿಯ ಬಗ್ಗೆ ಸರ್ ಸಂಕ್ಷಿಪ್ತವಾಗಿ, ಈ ನೀವು ಬಹಳ ಒಂದು ಒತ್ತು ಕೊಟ್ಟ ವಿಷಯ ಏನಂದ್ರೆ ಅದನ್ನ ಒಣಗಿಸುವಂಥದ್ದು. ಸೊ ಸಂಕ್ಷಿಪ್ತವಾಗಿ ಆ ಪ್ರೊಸೆಸ್ ಏನು ಅಂತ ಒಂದು ಹಂಚ್ಕೊಳ್ಳಿ.
ಹಣ್ಣು ಸರಿಯಾದ ಹಣ್ಣನ್ನು ಕೊಯ್ಯುವುದು ಪ್ರಥಮವಾಗಿ ಮುಖ್ಯ. ಈಗ ಅದರಲ್ಲಿ ಕಾಯಿ ಅಥವಾ ಕೊಳೆತ ಬೀಜಗಳು ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ ಒಳ್ಳೆ ಬೆಳೆದ ಹಣ್ಣನ್ನು ಕೊಯ್ದು ಎರಡು ದಿನ ಬಿಟ್ಟು ಮತ್ತೆ ಒಡಿಬೇಕು. ಹಾಗೆ ಒಡೆದ ಈ ಹ ಸಿಕ್ಕಿದ ಹಸಿ ಬೀಜ ಉಂಟಲ್ಲ, ಅದನ್ನು ಮರದ ಬಾಕ್ಸ್, ತೂತಿರುವ ಮರದ ಬಾಕ್ಸ್ ಬೇಕು. ಅದರಲ್ಲಿ ನಲವತ್ತೆಂಟು ಗಂಟೆಗಳ ಕಾಲ ಮುಚ್ಚಿ ಇಡಬೇಕು ಫಸ್ಟ್ ಪ್ರಥಮವಾಗಿ. ಅದರ ನೀರು ಹರಿದು ಹೋಗಬೇಕು. ಅದಕ್ಕೆ ನಾವು ಅನರೋಬಿಕ್ ಫರ್ಮೆಂಟೇಷನ್ ಅಂತ ಹೇಳ್ತೇವೆ. ಅದನ್ನು ಬಾಳೆ ಎಲೆಯಲ್ಲಿ ಮುಚ್ಚಲಿಕ್ಕುಂಟು ಅಥವಾ ಗೋಣಿ ಚೀಲದಲ್ಲಿ ಮುಚ್ಚಲಿಕ್ಕುಂಟು. ಬಾಳೆ ಎಲೆ ಹೇಳುವಂಥದ್ದು ನಾವು ಹಾಕಿದ ಕೂಡಲೇ ಅದರಲ್ಲಿರುವ ಕೆಲವು ಅಂಶಗಳು ಈ ಫರ್ಮೆಂಟೇಷನ್ಗೆ ಹೆಲ್ಪ್ ಆಗ್ತದೆ, ಈ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ತದೆ. ಹಾಗೆ ನಲವತ್ತೆಂಟು ಗಂಟೆ ಕಾಲ ಅದನ್ನು ಹುಳಿ ಬರಿಸಿ ನೆಕ್ಸ್ಟ್ ಮೂವತ್ತ ಆರು ಗಂಟೆ ಅಥವಾ ಇಪ್ಪತ್ತ ನಾಲ್ಕು ಗಂಟೆಗಳಿಗೊಮ್ಮೆ ಅದು ನಾವು ಹವಾಮಾನವನ್ನು ನೋಡಿಕೊಂಡು ಅದನ್ನು ತಿರುಗಿಸಬೇಕು, ಅಂದರೆ ಮಿಕ್ಸ್ ಮಾಡಬೇಕು. ಅದಕ್ಕೆ ಒಮ್ಮೆ ಗಾಳಿ ತಾಗಬೇಕು. ಹಾಗೆ ಆಗ ನೆಕ್ಸ್ಟ್ ಆ್ಯರೋಬಿಕ್ ಫರ್ಮೆಂಟೇಷನ್ ಆಗ್ತದೆ. ಹಾಗೆ ಅದನ್ನು ಒಂದು ಮೂವತ್ತಾರು ಗಂಟೆ ಅಥವಾ ಇಪ್ಪತ್ತ ನಾಲ್ಕು ಗಂಟೆ ಅದನ್ನು ನೋಡಿಕೊಂಡು ಆರು ದಿವಸದವರೆಗೆ ಈ ಪ್ರ ಈ ಪ್ರಕ್ರಿಯೆಯನ್ನು ಮುಂದುವರಿಸಬೇಕು. ಆರು ದಿವಸ ಕಳೆದ ಮೇಲೆ ಈ ಒಳಗೆ ಕೊಕ್ಕೋದ ಅದನ್ನು ನಾವು ಕಟ್ ಮಾಡಿ ನೋಡಲಿಕ್ಕುಂಟು ಬೀಜವನ್ನು. ಅದು ನೇರಳೆ ಕಲರಿಂದ ಚಾಕ್ಲೇಟ್ ಕಲರಿಗೆ ತಿರುಗ್ತದೆ ಅದರ ಕಲರ್. ಹಾಗೆ ತಿರುಗಿತು ಅಂತಾದರೆ ಅದನ್ನು ಡ್ರೈಯಿಂಗಿಗೆ ಹಾಕ್ಬೋದು. ಹಾಗೆ ಆಗಲಿಲ್ಲ ಅಂತಂದರೆ ಮತ್ತೂ ಒಂದು ದಿನ ನಾವು ಬಾಕ್ಸಲ್ಲಿ ಮುಚ್ಚಿ ಅದನ್ನು ಫರ್ಮೆಂಟೇಷನ್ ಮುಂದುವರಿಸಬೇಕು. ಹಾಗೆ ಆಗಿ ಐದು ದಿನ, ಈಗ ಬಿಸಿಲಲ್ಲಿ ಹಾಕುವಾಗ ಫುಲ್ಲು ತೆಳ್ಳಗೆ ಹಾಕಬಾರ್ದು, ಸ್ವಲ್ಪ ದಪ್ಪಕ್ಕೆ ಹಾಕಿ ದಿವಸದಲ್ಲಿ ಒಂದು ಮೂರರಿಂದ ನಾಲ್ಕು ಬಾರಿ ಅದನ್ನು ತಿರುಗುತ್ತಾ ಬೇಕು. ಅಂದರೆ ಕೊಕ್ಕೋ ಫಾಸ್ಟ್ ಡ್ರೈಯಿಂಗ್ ಆಗಬಾರ್ದು, ಹದಕ್ಕೆ ಡ್ರೈಯಿಂಗ್ ಆಗಬೇಕು. ಅಷ್ಟಾಗುವಾಗ ಅದರ ಕ್ವಾಲಿಟಿ ಮತ್ತು ಇಂಪ್ರೂವ್ ಆಗ್ತದೆ. ಹಾಗೆ ಆರು ದಿನ ಆಗುವಾಗ ನಾವು ಅದನ್ನು ಪ್ರೆಸ್ ಮಾಡಿ ನೋಡುವಾಗ ನಮಗೆ ಅಂದಾಜು ಆಗ್ತದೆ, ಅದರ ಶಬ್ದ ಚೇಂಜ್ ಆಗಲಿಕ್ಕೆ ಶುರು ಆಗ್ತದೆ. ಮತ್ತು ಪ್ರೆಸ್ ಮಾಡಿ ಆಗುವಾಗ ಬ್ರೇಕ್ ಆಗ್ತದೆ, ಅದರ ಹೊರಗಿನ ಶೆಲ್ ಬ್ರೇಕ್ ಆಗ್ತದೆ. ಆ ಸಂದರ್ಭದಲ್ಲಿ ಅದನ್ನು ತೆಗೆದಿಟ್ಟು ಸಾಧಾರಣ ಮಾಯಿಶ್ಚರ್ ಎಂಟು ಪರ್ಸೆಂಟ್ವರೆಗೆ ಬಂದಿರ್ತದೆ. ಆರರಿಂದ ಎಂಟು ಪರ್ಸೆಂಟ್ ಒಳಗಿದ್ದರೆ ನಾವು ಅದನ್ನು ತೆಗೆದಿಟ್ಟು ಶೇಖರಣೆ ಮಾಡ್ಬೋದು. ಆರು ತಿಂಗಳವರೆಗೆ ಶೇಖರಣೆ ಮಾಡ್ಬೋದು, ಆರು ಒಂದು ವರ್ಷದವರೆಗೂ ಶೇಖರಣೆ ಮಾಡ್ಬೋದು. ಇದು ಈ ನಾನು ಸ್ಟೆಪ್ಗಳಲ್ಲಿ ಹೇಳಿ ಹೇಳಿದೆಲ್ಲ.
ಅದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿಕೊಂಡು ಅದರ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡಿಕೊಂಡು ಹೋಗಬೇಕು.
ಮತ್ತು ನಮ್ಮಲ್ಲಿಗೆ ಯಾವುದು ಸೂಕ್ತ ಎಂಬುದನ್ನು ತಿಳಿಸಬೇಕು ಅಂತ ಕೇಳ್ತೇನೆ.
ತುಂಬ ಹೈಬ್ರಿಡ್ ಗಿಡಗಳನ್ನು ತಂದಿದ್ದಾರೆ. ಈಗ ನಮ್ಮ ಏರಿಯಾಕ್ಕೆ ಎಫ್ ಒನ್ ಹೈಬ್ರಿಡ್ ಸೂಕ್ತ, ಅಂದರೆ ಸಿ ಪಿ ಸಿ ಆರ್ ಅವರ ಅಭಿ ಅಭಿವೃದ್ಧಿಪಡಿಸಿದ್ದು. ಮತ್ತು ಈಗ ಬೇರೆ ಬೇರೆ ಹೊಸ ತಳಿಗಳು ಬಂದಿದೆ. ನಮ್ಮಲ್ಲಿ ಮೇಯ್ನಾಗಿ ಎಫ್ ಒನ್ ಇದೆ. ಸೊ ಅದು ಉತ್ತಮ ಇಳುವರಿ ಕೊಡ್ತಾ ಉಂಟು. ನಾವು ಹೆಚ್ಚು ಅದಕ್ಕೆ ಏನು ಪ್ರಯತ್ನ ಪಡದೆ ಒಂದು ಆ್ಯಾವರೇಜ್ ಕೆ ಆರು ಕೆ ಜಿಯವರೆಗೆ ಬಂದಿದೆ ನಮಗೆ ಒಂದು ಮರದಲ್ಲಿ. ಅದಕ್ಕೆ ಈಗ ಅಡಿಕೆಗೆ ನಾವು ಅಥವಾ ಎಲ್ಲ ಬೇರೆ ಸ್ಪ್ರೇಗಳೆಲ್ಲ ಮಾಡಿದ ಹಾಗೆ ತುಂಬ ಗಮನ ಕೊಟ್ಟು ಕೃಷಿ ಮಾಡಿದರೆ ಹತ್ತು ಕೆ ಜಿಯವರೆಗೆ ಆ್ಯಾವರೇಜ್ ತೆಗಿಬೋದು ಒಂದು ಮರದಲ್ಲಿ. ಈಗ ಇಷ್ಟವರೆಗೆ ರೇಟ್ ಇಲ್ಲದಿರುವಾಗ ಎಲ್ಲರೂ ಅದನ್ನು ನಿಗ್ಲೆಕ್ಟ್ ಮಾಡ್ತಾಯಿದ್ರು. ಈಗ ಅಡಿಕೆಗೆ ಏನು ಕೊಡ್ತಾಯಿದ್ರು ಗೊಬ್ಬರ, ಇದಕ್ಕೆ ಕೊಡ್ತಾ ಇರಲಿಲ್ಲ. ಇದು ಅಡಿಕೆಯಿಂದ ಹೇಳ್ಕೊಳ್ತಾ ಇತ್ತು. ಈಗ ಅದಕ್ಕೆ ಅದು ಒಂದು ದೋಷಾರೋಪಣೆ ಅದಕ್ಕೂ ಬರಲಿಕ್ಕೆ ಶುರುವಾಯಿತು. ಯಾಕೆ ಅದಕ್ಕೆ ನಾವು ಹಸಿವೆಯಲ್ಲಿ ಇಟ್ಟು ಅಡಿಕೆಗೆ ಕೊಟ್ಟಾಗ ಅಡಿಕೆಯ ಗೊಬ್ಬರವನ್ನು ಇದು ಎಳೀತು. ಅಷ್ಟಾಗೂ ಏನು ಹೇಳಿದೆ, ಅಡಿಕೆ ಬೆಳೆಯೂ ಕಡಿಮೆ ಆಯಿತು, ಇದರಲ್ಲಿಯೂ ಕಡಿಮೆ ಆಯಿತು. ಹಾಗೆ ಜನರಿಗೆ ರೇಟು ಇಲ್ಲದಿರುವಾಗ ಕಡಿಯುವ ಸಂದರ್ಭ ಬಂತು. ಈಗ ನಾವು ಅದಕ್ಕೆ ಸರಿಯಾದ ಒಂದು ಆಹಾರ ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಟ್ಟು ಬೇಕಾದ್ದು ಕೊಟ್ಟಾಗುವಾಗ ನಮಗೆ ಉತ್ತಮ ಆದಾಯದಲ್ಲಿ ಪಡಿಬೋದು. ಸಾಧ್ಯ ಇದ್ದಷ್ಟು ರೈತರಿಂದ ಕೊಕ್ಕೋ ಒಣ ಬೀಜವನ್ನು ನೀವೇ ತಗೊಂಡು ಮನೆಯಲ್ಲಿಯೇ ಕೊಕ್ಕೋ ಉತ್ಪನ್ನಗಳ ತಯಾರಿಕೆ ಮಾಡಿ ಅಂತ. ಅಂದರೆ ನಿಮಗೆ ಮಾರ್ಕೆಟಲ್ಲಿ ಈಗ ಸಿಕ್ಕುವಂತಹ ಕೊಕ್ಕೋ ಯಾವುದು ಪೇಸ್ಟ್ಗಳು ಅಥವಾ ಬಿ ಯಾವುದು ನಾವು ಪೌಡರ್ಗಳಿದೆಯಲ್ಲ, ಅದರಲ್ಲಿ ಯಾವುದಲ್ಲಿಯೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೊಕ್ಕೋದ ವಿಟಮಿನ್ಸ್ ಅಥವಾ ಯಾವುದೇ ಅದರಲ್ಲಿ ಉತ್ತಮ ಗುಣಗಳುಂಟು, ಅದು ಯಾವುದು ಪೋಷಕಾಂಶಗಳು ಸಿಗುವುದಿಲ್ಲ. ನೀವು ಆ ರೀತಿ ನಿಮಗೆ ಹೆಚ್ಚಿನವರಿಗೆ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಅದು ಕೊಕ್ಕೋ ಬೀಜ ಎಲ್ಲಿ ಸಿಗ್ತದೆ ಅಂತ ಗೊತ್ತಿಲ್ಲ, ಅಂದರೆ ಬಳಕೆ ಮಾಡುವವರಿಲ್ಲ, ಹಾಗಾಗಿ ಅಂಗಡಿಗಳಲ್ಲಿ ಸಿಗುವುದಿಲ್ಲ. ನೀವು ನನ್ನಂತೆ ಅಥವಾ ಕೆಲವು ಜನ ಮಾಡ್ತಾರೆ, ಈಗ ಡ್ರೈ ಬೀನ್ಸ್ ತುಂಬ ಜನ ಮಾಡ್ತಾರೆ, ಅವರ ಕೈಯಿಂದ ಡ್ರೈ ಬೀನ್ಸ್ ತಗೊಂಡು ಅಥವಾ ಅದನ್ನು ರೋಸ್ಟ್ ಮಾಡಿ ನೀವು ಕೊಕ್ಕೋ ಪೌಡರ್ನ ಬದಲು ಅದನ್ನು ಯೂಸ್ ಮಾಡಿ ಅಂತ ನಾನೊಂದು ವಿನಂತಿ ಮಾಡೋದು. ಅಷ್ಟಾಗುವ ನಿಮಗೆ ಈ ಸೂಪರ್ ಫುಡ್ ಕೊಕ್ಕೋದ ಕಂಪ್ಲೀಟ್ ಪೋಷಕಾಂಶಗಳು ಸಿಗ್ತದೆ. ಇಲ್ಲ ಅಂತಂದರೆ ಸುಮ್ಮನೆ ಈಗ ಚಾಕ್ಲೇಟಲ್ಲಿ ಎಲ್ಲ ಅವರು ಈ ಕೊಕ್ಕೋ ಬಟರ್ ತೆಗೆದ ಪೌಡ್ರನ್ನೇ ಯೂಸ್ ಮಾಡ್ತಾರೆ. ಅದರಲ್ಲಿ ನೀವು ಈಗ ಈಗಿನ ಚಾಕ್ಲೇಟ್ಗಳಲ್ಲಿ ಹಿಂದೆ ಅದರ ಏನು ಹೇಳ್ತಾರೆ ಪೋಷಕಾಂಶಗಳ ಬಗ್ಗೆ ಬರೆದಿರ್ತಾರೆ ಅಥವಾ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಬರೆದಿರ್ತಾರೆ. ನೀವು ನೋಡಿದರೆ ಬರೀ ಎಂಟು ಪರ್ಸೆಂಟ್ ಐದು ಪರ್ಸೆಂಟ್ ಇರ್ತದೆ ಕೊಕ್ಕೋ, ಮತ್ತು ಉಳಿದ ತೊಂಬತ್ತೆರಡು ಪರ್ಸೆಂಟ್ ಸಹ ಬೇರೆ ಫಿಲ್ಲಿಂಗ್ಗಳು, ವೆಜಿಟೇಬಲ್ ಆಯಿಲ್ ಹಾಕ್ತಾರೆ, ಕೊಕ್ಕೋ ಸಾಲಿಡ್ ಇದೆ ಯಾವುದು ನಮ್ಮ ಹಾಲಿನ ಉತ್ಪನ್ನ ಹಾಕ್ತಾರೆ, ಸೋಯಾ ಉತ್ಪನ್ನ ಹಾಕ್ತಾರೆ, ಮೈದಾ ಹಾಕ್ತಾರೆ, ಸಕ್ಕರೆ ಮೇಯ್ನ್. ಸೊ ಅದರ ಬದಲು ಮನೆಯಲ್ಲಿ ನೀವು ಈ ಒಣ ಬೀಜಗಳನ್ನು ತಗೊಂಡು ನಿಮಗೆ ಬೇಕಾದ ಮಕ್ಕಳಿಗೆ ಕೊಡುವಂತಹ ಆಹಾರದಲ್ಲಿ ಅದನ್ನು ಬಳಕೆ ಮಾಡಿ. ಅದರಲ್ಲಿ ಈಗ ಕೊಕ್ಕೋದಲ್ಲಿ ಆರೋಗ್ಯದ ದೃಷ್ಟಿಯಿಂದ ನೋಡಿದರೆ ತುಂಬ ಬೆನಿಫಿಟ್ಗಳಿದೆ. ಮಾನಸಿಕ ಆರೋಗ್ಯಕ್ಕಂತೂ ಕೊಕ್ಕೋ ತುಂಬ ಉತ್ತಮ, ಹೃದಯದ ಆರೋಗ್ಯಕ್ಕೂ ಉತ್ತಮ. ನೀವು ಇಂಟರ್ನೆಟಲ್ಲಿ ನೋಡಿದರೆ ಕೊಕ್ಕೋದ ಬೆನಿಫಿಟ್ಸ್ ನೋಡಿದರೆ ತುಂಬ ಇದೆ ಕೊಕ್ಕೋದ ಬೆನಿಫಿಟ್ಸ್. ಅಂದರೆ ಈ ಕೊಕ್ಕೋದಲ್ಲಿ ಇರುವಂಥಷ್ಟು ಪೋಷಕಾಂಶ ಬೇರೆ ಯಾವುದೇ ಬೀಜಗಳಲ್ಲಿಲ್ಲ. ಈಗ ಮೊದಲು ಈಗ ಬ್ರೆಜಿಲಲ್ಲಿ ಸ್ಟಾರ್ಟ್ ಆದ್ದು ಫುಡ್ ಆಫ್ ಗಾಡ್ಸ್ ಅಂತವೇ ಕರೀತಾರೆ ಕೊಕ್ಕೋವನ್ನು. ದೇವರಿಗೆ ಅರ್ಪಣೆ ಮಾಡ್ತಾರೆ ಅಲ್ಲಿ ಅದನ್ನು ಹೇಳಿದ್ರೆ ಅಷ್ಟು ಪೋಷಕಾಂಶ ಉಂಟು ಅದರಲ್ಲಿ. ಆದರೆ ನಮಗೆ ಈಗ ಏನಾಗಿದೆ ಅಂತ ಹೇಳಿದರೆ ಮಾರುಕಟ್ಟೆಯಲ್ಲಿ ಚೀಪ್ ರೇಟಿಗೆ ಸೆಲ್ ಮಾಡಲಿಕ್ಕೆ ಬೇಕಾಗಿ ಎಲ್ಲ ಅಡಲ್ಟ್ರೇಟೆಡ್ ಆಗಿ ಸಿಗ್ತದೆ. ಸೊ ನನ್ನ ಈಗಿನ ಇವತ್ತಿನ ಸಂದರ್ಭದಲ್ಲಿ ಈಗ ಇಲ್ಲಿ ತುಂಬ ಮಳಿಗೆಗಳುಂಟು, ಆಹಾರ ಉತ್ಪನ್ನ ಮಾಡುವ ಮಳಿಗೆಗಳುಂಟು. ಅವರಲ್ಲಿ ಎಲ್ಲ ಒಂದು ಒಂದು ಬೇಡಿಕೆ ಅಂತ ಹೇಳಿದರೆ ಆದಷ್ಟು ಇಂಥ ಕೊಕ್ಕೋ ಬೀಜಗಳನ್ನು ಖರೀದಿಸಿ ಅದರಿಂದ ಉತ್ಪನ್ನ ತಯಾರಿಸಿ ಅಂತ ಒಂದು ಕೋರಿಕೆ ಎಲ್ಲರಲ್ಲಿ.
ಮಾರುಕಟ್ಟೆಯಲ್ಲಿ ಸಿಗುವಂಥ ಪೌಡ್ರಿಗೂ ನಾವು ರೆಡಿ ಮಾಡುವಂಥ ಬೀಜದ ಪೌಡ್ರಿಗೂ ರೇಟ್ ಕಂಪೇರ್ ಮಾಡಿದರೆ ಯಾವುದಕ್ಕೆ ಹೆಚ್ಚು ಕಡಿಮೆ?
ಅದೇ ಈಗ ನಾವು ಮಾರುಕಟ್ಟೆಯಲ್ಲಿ ಚೀಪ್ ರೇಟಿಗೆ ಸಿಗ್ತದೆ ನಿಮಗೆ. ಅಂದರೆ ಕೊಕ್ಕೋ ಪೌಡ್ರ್ ಅಂದರೆ ಅದರಿಂದ ಈಗ ಕೊಕ್ಕೋ ಬೀಜದಲ್ಲಿ ಐವತ್ತೈದು ಪರ್ಸೆಂಟ್ ಎಣ್ಣೆ ಅಂಶ ಉಂಟು. ಈಗ ಕೊಬ್ಬರಿಯಲ್ಲಿ ಹೇಗೆ ಅರವತ್ತೆಂಟು ಅರವತ್ತೆರಡು ಪರ್ಸೆಂಟ್ ಎಣ್ಣೆ ಉಂಟಾ, ಅದೇ ಥರ ಕೊಕ್ಕೋ ಬೀಜದಲ್ಲಿ ಐವತ್ತೈದರಿಂದ ಐವತ್ತೆಂಟು ಪರ್ಸೆಂಟ್ವರೆಗೆ ಬಟರ್ ಉಂಟು. ಮಾರ್ಕೆಟಲ್ಲಿ ಸಿಗುವ ಪೌಡರ್, ನಿಮಗೆ ಪೌಡ್ರ್ ಮಾಡಬೇಕಾದ್ರೆ ಬಟರನ್ನು ತೆಗಿಲೇಬೇಕು, ಇಲ್ಲದಿದ್ದರೆ ಅದು ಪೇಸ್ಟ್ ಆಗ್ತದೆ ನಾವು ಕಡಿಯುವಾಗ. ಸೊ ಬೆಣ್ಣೆ ಅಂಶ ತೆಗೆದು ಆ ಬೆಣ್ಣೆಗೆ ಈಗ ಮೂರು ಸಾವಿರ ರೂಪಾಯಿ ಉಂಟು ಕೆ ಜಿಗೆ. ಬೆಣ್ಣೆಯನ್ನು ಮಾರ್ತಾರೆ ಬೇರೆ, ಅದು ಕಾಸ್ಮೆಟಿಕ್ಸಿಗೆ ಮತ್ತು ಈಗ ಹೈ ಎಂಡ್ ಚಾಕ್ಲೇಟ್ಸಿಗೆ ಹೋಗ್ತದೆ. ಈಗ ಡಾರ್ಕ್ ಚಾಕ್ಲೇಟ್ ಎಲ್ಲ ಮಾಡುವಾಗ ಬೆಣ್ಣೆ ಸೇರಿಸಬೇಕಾಗ್ತದೆ ಜಾಸ್ತಿ ರೇಟಿನ ಚಾಕ್ಲೇಟಿಗೆ. ಸೊ ಅದನ್ನು ಬೇರೆ ಮಾಡಿ ಈ ಚೀಪ್ ರೇಟ್ ಕೊಕ್ಕೋ ಪೌಡ್ರ್ ಯಾವುದಿದೆ ಅದನ್ನು ಮಾರ್ಕೆಟಲ್ಲಿ ಕೊಡ್ತಾರೆ. ಹಾಗೆ ನಾವು ಬೀಜಕ್ಕೆ ಕಂಪೇರ್ ಮಾಡಿದರೆ ಕೊಕ್ಕೋ ಪೌಡರಿಗೆ ರೇಟ್ ಕಡಿಮೆನೇ. ಬೀಜದಲ್ಲಿ ಬಟರ್ ಮತ್ತು ಪೌಡರ್ ಎರಡೂ ಇದೆ. ನೀವು ಪೌಡ್ರ್ ಮಾತ್ರ ಕಡಿಮೆ ರೇಟಿಗೆ ಮಾರ್ಕೆಟಲ್ಲಿ ಸಿಗ್ತದೆ. ನಾವು ಈಗ ಮನೆಯಲ್ಲೇ ಸ್ವಂತ ಮಾಡುವಾಗ ಅದರ ಎರಡು ಬೆನಿಫಿಟ್ ನಮಗೆ ಸಿಗ್ತದೆ. ಹಾಗೆ ಬೀಜಕ್ಕೆ ರೇಟ್ ಜಾಸ್ತಿಯೇ ಪೌಡ್ರಿಂದ.
ಧನ್ಯವಾದಗಳು ಸಂಕ್ಷಿಪ್ತವಾಗಿ ವಿವರಿಸಿದ್ದಕ್ಕಾಗಿ.
ಸಾಧಾರಣ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು C P C R I ತಳಿಗಳನ್ನು ಅಭಿವೃದ್ಧಿ ಮಾಡಿ ಕೊಡ್ತಾ ಇದ್ದೀವಿ. ಯಾವಾಗ ಒಂದು ಬೆಳೆಗೆ ಮಾರ್ಕೆಟಲ್ಲಿ ಬಹಳ ಟ್ರೆಂಡ್ ಬರ್ತದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ, ನರ್ಸರಿಯಲ್ಲಿ ಅಸ್ಸಾಂ, ಬೆಂಗಾಲ್ ಆ ಕಡೆಯಿಂದೆಲ್ಲ ಜನ ಕೇಳಲಿಕ್ಕೆ ಶುರು ಮಾಡ್ತಾರೆ. ಅಡಿಕೆ ಮೂರು ವರ್ಷ ಹಿಂದೆ ಹಾಗೆ ಆಗಿತ್ತು. ದೇಶದ ಎಲ್ಲ ಕಡೆಯಿಂದ ಅಡಿಕೆ ಗಿಡಗಳನ್ನ ಕೇಳಲಿಕ್ಕೆ ಶುರು ಮಾಡಿದ್ರು. ಹಾಗಾಯ್ತು, ಈ ಸಲ ಅಡಿಕೆಗೆ ಒಳ್ಳೆ ರೇಟ್ ಬಂದಿದೆ ಅಂತ ಎಲ್ಲರಿಗೂ ಹೋಗಿದೆ ಸುದ್ದಿ ಅಂತ. ಹಾಗೆ ಈಗ ಏನಾಗಿದೆ ಅಂದ್ರೆ ಭಾರತದ ಎಲ್ಲ ಮೂಲೆ ಮೂಲೆಯಿಂದ ಈಗ ಕೊಕ್ಕೋ ಗಿಡ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಏನು ತೊಂದರೆ ಆಗುದಿಲ್ಲ, ಬಟ್ ವಿಷಯ ಹೇಳಿದೆ ಅವರಿಗೆ ಇನ್ನು ಸಾಕ್ಲಿಕ್ಕೆ ಶುರುವಿಂದ ಕಲಿಬೇಕಷ್ಟೇ. ನಮಗೆ ಐವತ್ತು ವರ್ಷ ಇದ್ದು ಕೂಡ ನಮಗೆ ಇನ್ನು ಪೂರ್ತಿಯಾದ ಮಾಹಿತಿ ಸರಿಯಾಗಿ ಇಲ್ಲ ಈ ಬೆಳೆಯನ್ನು ಬೆಳೆಸುವುದು ಹೇಗೆ ಅಂತ. ಇನ್ನು ಹೊರ ರಾಜ್ಯದವರೆಲ್ಲ ಇನ್ನೂ ಶುರು ಮಾಡ್ಬೇಕಷ್ಟೇ. ಸೊ ಬಹಳ ದೂರದ ವಿಷಯ. ಆದ್ರೆ ತಳಿಗಳು ಖಂಡಿತವಾಗಿ ಬೇರೆ ಬೇರೆ ತಳಿಗಳುಂಟು. ವಿಠಲ್ ಒನ್ ಇಂದ ಹಿಡಿದು ಏಳರವರೆಗೆ ಎಂಟರವರೆಗೆ ಅವ್ರದ್ದು ಬೇರೆ ಬೇರೆ ತಳಿಗಳುಂಟು. ಸಿ ಪಿ ಸಿ ಆರ್ ಇದು ಎಲ್ಲ ತಳಿಗಳು ಈಗ ನಾವು ಎಫ್ ಒನ್ ಹೈಬ್ರಿಡ್ ಆಗಿ ನಾವು ಮಾರುಕಟ್ಟೆಯಲ್ಲಿ ಇವನ್ ನಮ್ಮ ನರ್ಸರಿ ಮುಖಾಂತರ, ನವನೀತ್ ನರ್ಸರಿ ಮುಖಾಂತರ ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಕೊಕ್ಕೋ ಬೆಳೆಯನ್ನ ಹಾಗೆ ಪಾಡ್ಗಳಿಂದ ತೆಗೆದು ಮಾರುವ ಬದಲು ಅದನ್ನ ಸಂಸ್ಕರಣೆ ಮಾಡಿ ಕೊಡುವುದರಲ್ಲಿ ರೈತನಿಗೆ ಮೌಲ್ಯ ಜಾಸ್ತಿ ಮತ್ತೆ ಶಕ್ತಿ ಜಾಸ್ತಿ. ಯಾಕೆಂದ್ರೆ ಅದನ್ನು ಒಂದು ವರ್ಷ ತನಕ ಇಡ್ಬೋದು. ನೀವು ಪಾಡನ್ನು ತೆಗೆದ್ರೆ ಇಮಿಡಿಯೇಟ್ ನೀವು ಮಾರ್ಬೇಕು, ಎರಡು ಮೂರು ದಿವಸದಲ್ಲಿ ಮಾರಲಿಲ್ಲ ಅಂದ್ರೆ ಅದರದ್ದು ವ್ಯಾಲ್ಯೂ ಹೋಗ್ತದೆ. ಆದ್ರೆ ನಿಮಗೆ ಸಂಸ್ಕರಣೆ ಮಾಡಿದ್ರೆ ಬಹಳ ಒಂದು ಸುಲಭ ವಿಜ್ಞಾನ, ಆದ್ರೆ ವೈಜ್ಞಾನಿಕ ರೀತಿಯಲ್ಲಿ ಮಾಡಬೇಕು. ಅದನ್ನು ಕಲ್ತು ನಾವು ಮಾಡಿದ್ರೆ, ಅಥವಾ ಅವ್ರು ಇನ್ನೊಂದು ಹೇಳಿದ್ರು, ಇದು ಕೃಷಿಯಲ್ಲಿ ಎಲ್ರಿಗೂ ಎಲ್ಲ ವಿಷಯದಲ್ಲಿ ಆ, ಆಗುವಂಥದ್ದು ಏನಂದ್ರೆ ಎಲ್ಲ ಸೇರಿ ಮಾಡುವಂಥದ್ದು, ಕಲೆಕ್ಟಿವ್. ಒಂದು ಹತ್ತು ಜನ ಕೃಷಿಕರು ಒಟ್ಟಿಗೆ ಸೇರಿ ಮಾಡಿದ್ರೆ ಅದಕ್ಕೆ ಇನ್ನೂ ಕೂಡ ಸುಲಭ. ಯಾಕಂದ್ರೆ ನನ್ನ ಹತ್ರ ಐವತ್ತು ಕೆಜಿ, ನಿಮ್ಮ ಹತ್ರ ಒಂದು ಐನೂರು ಕೆಜಿ ಆಗುವಾಗ ಎಲ್ಲ ಸೇರಿದ್ರೆ ಮೌಲ್ಯವರ್ಧನೆಗೆ ಇನ್ನೂ ಅನುಕೂಲ ಆಗ್ತದೆ ಅನ್ನೋ ವಿಷಯವನ್ನು ಕೂಡ ಹೇಳಿದ್ರು. ಹಾಗೆ ರಂಬುಟಾನ್ ಹೇಗೆ ಪುತ್ತೂರು ಮಾರ್ಕೆಟ್ ಆಗ್ಬೋದು, ಹಾಗೆ ಕೊಕ್ಕೋ ಕೂಡ ಉತ್ತಮ ಗುಣಮಟ್ಟದ ಬ್ರ್ಯಾಂಡೆಡ್ ಕೊಕ್ಕೋಗೆ ಕೂಡ ಪುತ್ತೂರು ಮಾರ್ಕೆಟ್ ಆಗುವ ಎಲ್ಲ ಸಾಮರ್ಥ್ಯ ಇರುವಂತ ಒಂದು ಬೆಳೆ ಅಂತ ಕೂಡ ಹೇಳಿದ್ರು. ಸೊ ಈ ರೀತಿಯ ಒಂದು ಆಶಾದಾಯಕ ವಿಷಯವನ್ನು ಹೇಳ್ಕೊಂಡು ವೈಜ್ಞಾನಿಕವಾದ ವ್ಯವಸ್ಥೆ ಏನಿದೆ ಅದನ್ನು ಕೂಡ ಮಾರುಕಟ್ಟೆ ಬಗ್ಗೆ ಕೂಡ ಹೇಳಿ, ಸಂಸ್ಕರಣೆ ಮೌಲ್ಯವರ್ಧನೆಗೆ ಅವಕಾಶ ಏನಿದೆ ಅಂತ ಹೇಳಿ, ಬೆಳೆಯನ್ನು ಐವತ್ತು ವರ್ಷದಿಂದ ಬೆಳೆಸಿ ಅನುಭವ ಇರುವಂತಹ ನವೀನ್ ಕೃಷ್ಣ ಶಾಸ್ತ್ರಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. Thank you very much.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.